ಏನಾಯ್ತು ನಿಂಗೆ?
ಹಿಂಗೆ ಸ್ವಲ್ಪ ಟೆನ್ಷನ್.
ಯಾಕೋ, ಏನ್ ವಿಷಯಕ್ಕೋ ಟೆನ್ಷನ್ ನಿಂಗೆ?
ಎಣ್ಣೆ ಬಾಟ್ಲು ಖಾಲಿ ಆಗ್ಬಿಡೈತೆ.
ನಾಚಿಕೆ ಆಗಲ್ವಾ ನಿಂಗೆ, ಎಣ್ಣೆ ಹೊಡಿತೀನಿ ಅಂತಿದ್ಯಾ?
ನಾಚಿಕೆ ಅಂತಕ್ಕೆ? ನಾನ್ ಬಟ್ಟೆ ಬಿಚ್ಕೊಂಡ ಕುಡಿತೀನಿ? ಬಟ್ಟೆ ಎಲ್ಲ ಹಾಕೊಂಡ್ ಆರಾಮಾಗಿ ಕುತ್ಕೊಂಡ್ ಕುಡಿತೀನಿ.
ನೋಡಿ, ಎಣ್ಣೆ ನಿನ್ನ ಎಷ್ಟು ಹಾಳ್ ಮಾಡಿದೆ, ಎಲ್ಲದಕ್ಕೂ ಉಲ್ಟಾ ಸಹ ಜವಾಬ್ ಕೊಡ್ತೀಯಾ?
ನೀನ್ ಯಾವಾಗ ಎಣ್ಣೆ ಹೊಡ್ದಿದ್ಯಾ?
ಇಲ್ಲ.
ಆಯ್ತಾ, ನಾನು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡಪ್ಪ. ಒಂದ್ ಕಡೆ 50 ರೂಪಾಯಿಗೆ 50 ಬಾಟ್ಲು ಎಣ್ಣೆ ಕೊಡ್ತಾವ್ರೆ, ಇನ್ನೊಂದ್ ಕಡೆ 50 ರೂಪಾಯಿಗೆ 10 ಬಾಟ್ಲು ಲಿಮೆನ್ ಜ್ಯೂಸ್ ಕೊಡ್ತಾವ್ರೆ. ನೀನ್ ಯಾವ್ದನ್ ಚೂಸ್ ಮಾಡ್ತೀಯಾ?
ನಾನ್ ಲೆಮನ್ ಜ್ಯೂಸೇ ತಗೊಂತೀನಿ. ಎಣ್ಣೆ ತಗೊಂಬಿಟ್ಟು ನನ್ ಬಾಡಿ ನಾನೇ ಯಾಕೆ ಹಾಳ್ ಮಾಡ್ಕೊಂಡ್ಲಿ?
ನೋಡ್ರ, ಲೆಮನ್ ಜ್ಯೂಸ್ ನಿನ್ ತಲೆ ಎಷ್ಟು ಹಾಳ್ ಮಾಡಿದೆ. ನೀನ್ ಉಲ್ಟಾ ಸೀದಾ ಜವಾಬ್ ಕೊಡ್ತಾ ಇದೀಯ. ಇವಾಗ ಯಾರಾದ್ರೂ 50 ರೂಪಾಯಿಗೆ 50 ಬಾಟ್ಲು ಎಣ್ಣೆ ಕೊಡ್ತಾವ್ರೆ ಅಂದ್ರೆ ಅದನ್ನ ನಾವು ತಗೊಂಬಿಡ್ಬೇಕು. ಅದನ್ನ ತಗೊಂಬಿಟ್ಟು ನಾವು 50 ರೂಪಾಯಿ ಒಂದ್ ಬಾಟ್ಲಂಗೆ ಬೇರೆಯವ್ರಿಗೆ ಮಾರ್ಬಿಟ್ಟು ಕಾಸ್ ಮಾಡ್ಬೇಕು. ನೀನು ನಿನ್ ಜೀವನ ಪೂರ್ತಿ ಬರೀ ನಿಂಬೆ ಜ್ಯೂಸೇ ಕುಡಿತಾ ಇದ್ದೆ. ಇವಾಗ ನಾನ್ ಬೆಸ್ಟಾ, ನೀನ್ ಬೆಸ್ಟಾ?
ಹಲೋ, ಚಿಪ್ಸ್ ಎಗ್ ರೈಸ್ ಹೆಂಗ್ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟ್ ಒಂದ್ ಚಿಪ್ಸ್ ಪ್ಯಾಕೆಟ್ ತಗೊಂಡು ಅದನ್ನ ಚೆನ್ನಾಗಿ ಹೊಡೆದು ಹೊಡೆದು ಫುಲ್ ಪುಡಿ ಪುಡಿ ಮಾಡ್ಕೊಳ್ಳಿ. ಆಮೇಲೆ ಅದ್ರೊಳಗಡೆ ಎರಡು ಮೊಟ್ಟೆ ಹೊಡೆದಾಕಿ, ಆಮೇಲೆ ಟೊಮೊಟೊ ಕಟ್ ಮಾಡಾಕಿ, ಹಂಗೆ ಈರುಳ್ಳಿ ಕಟ್ ಮಾಡಾಕಿ, ಹಂಗೆ ಕೊತ್ತಂಬರಿ ಕಟ್ ಮಾಡಾಕಿ, ಆಮೇಲೆ ಗರಂ ಮಸಾಲ, ಉಪ್ಪು, ಖಾರ, ಅರಿಶಿನ ಪೌಡರ್ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕಿ. ಆಮೇಲೆ ಆ ಪ್ಯಾಕೆಟ್ಗೆ ಸ್ಟ್ಯಾಪ್ಲರ್ ಹೊಡೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಲೆ ಮೇಲೆ ಒಂದ್ ಬಟ್ಲಲ್ಲಿ ನೀರ್ ಇಟ್ಬಿಟ್ಟು ನೀವು ರೆಡಿ ಮಾಡ್ಕೊಂಡಿರೋ ಚಿಪ್ಸ್ ಪ್ಯಾಕೆಟ್ ನ ಅದ್ರೊಳಗಡೆ ಇಟ್ಬಿಟ್ಟು 20 ನಿಮಿಷ ಕುದಿಸಿ. ಇವಾಗ ನೀವು ಕೇಳೋದು, ಪ್ಲಾಸ್ಟಿಕ್ ಪ್ಯಾಕೆಟ್ ನ ಕುದ್ಸಕ್ ಹೇಳ್ತಿದ್ಯಲ್ಲ, ಇದರಿಂದ ನಮ್ ಹೆಲ್ತ್ ಏನು ಆಗಲ್ವಾ ಅಂತ. ಹೌದು, ಪ್ಲಾಸ್ಟಿಕ್ ಪ್ಯಾಕೆಟ್ ನ ಕುದಿಸಿದ್ರೆ ಕ್ಯಾನ್ಸರ್ ಬರುತ್ತೆ. ಅದಕ್ಕೆ ನಾವು ಮಾಡಿರೋದೆಲ್ಲ ವೇಸ್ಟ್, ಅದು ಡಸ್ಟ್ಬಿನ್ ಹಾಕ್ಬಿಟ್ಟು ಹೋಗಿ ಮಲ್ಕೊಳ್ಳಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.